ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಮನ ಭಕ್ತ ಹನುಮಾನ್, ರಾಮನ ಭಂಟ ಹನುಮಾನ್ ನಂಬಿದವರಿಗೆ ಎಂದೂ ಕೈ ಬಿಡುವುದಿಲ್ಲ. ಶ್ರೀ ಆಂಜನೇಯನಿಗೆ ಮಂಗಳವಾರ ಮತ್ತು ಶನಿವಾರ ಪೂಜಿಸುವುದು ತುಂಬ ಉತ್ತಮ. ಹನುಮಂತನನ್ನು ಭಕ್ತಿಯಿಂದ ಪೂಜಿಸಿದರೆ ಎಂತಹ ಸವಾಲುಗಳನ್ನು ಗೆಲ್ಲುವ ಶಕ್ತಿಯನ್ನು ನೀಡುತ್ತಾನೆ. ಸಾಡೆ ಸಾತಿ ಹಾಗೂ ಶನಿ ದೋಷವಿದ್ದವರು ಕೂಡ ಹನುಮಂತನ ಮೊರೆ ಹೋದರೆ ಬಹಳಷ್ಟು ಸಮಸ್ಯೆಗಳು ದೂರವಾಗುತ್ತವೆ. ದಿನಾಲು ಹನುಮಾನ ಚಾಲೀಸವನ್ನು ಪಠಿಸುವುದು ತುಂಬ ಉತ್ತಮ. ನಾವು ದೇವರನ್ನು ಪ್ರಾರ್ಥಿಸುವಾಗ ಕೆಲವರು ಒಳ್ಳೆಯ ಉದ್ಯೋಗವನ್ನು ಕೊಡು ದೇವರೇ ಅಂತ ಬೇಡಿಕೊಳ್ತಾರೆ. ಇನ್ನು ವ್ಯಾಪಾರಸ್ಥರು ಇಂದಿನ ದಿನ ಒಳ್ಳೆಯ ವ್ಯಾಪಾರವಾಗಲಿ ಎಂದು ಬೇಡಿಕೊಳ್ತಾರೆ. ಹೀಗೆ ಅವರವರ ಕೋರಿಕೆಯನ್ನು ದೇವರ ಬಳಿ ಹೇಳಿಕೊಳ್ತಾರೆ. ಭಗವಾನ್ ಹನುಮಾನನ ಬಳಿ ನಿಮ್ಮ ಕಾರ್ಯಸಿದ್ಧಿಗಾಗಿ ಪ್ರಾರ್ಥಿಸುವಾಗ ಈ ಮಂತ್ರವನ್ನು ಪಠಿಸಿದರೆ ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲವಾಗುತ್ತದೆ. ಅಂದರೆ ಇದು ವಿದ್ಯಾಪ್ರಾಪ್ತಿಗಾಗಿ ಪಠಿಸುವಂಥ ಹನುಮಾನ ಮಂತ್ರವಾಗಿದೆ. ವಿದ್ಯಾರ್ಥಿಗಳು ಪ್ರತಿದಿನ ಈ ಮಂತ್ರವನ್ನು ಪಠಿಸಿದರೆ ಕಲಿಕೆಯ ಕಡೆ ಗಮನವನ್ನು ಕೊಡುತ್ತಾರೆ ಮತ್ತು ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ. ಹಾಗಾದರೆ ಆ ಮಂತ್ರ ಯಾವುದು ಅಂತ ನೋಡೋಣ. ವಿದ್ಯಾಪ್ರಾಪ್ತಿಗಾಗಿ Hanuman mantra. ಪೂಜ್ಯಾಯ ವಾಯುಪುತ್ರಾಯ ವಾಗ್ದೋಷ ವಿನಾಶನ ಸಕಲ ವಿದ್ಯಾಂಕುರಮೇ ದೇವ ರಾಮದೂತ ನಮೋಸ್ತುತೇ. ಪೂಜ್ಯಾಯ ವಾಯುಪುತ್ರಾಯ ವಾಗ್ದೋಷ ವಿನಾಶನ ಸಕಲ ವಿದ್ಯಾಂಕುರಮೇ ದೇವ ರಾಮದೂತ ನಮೋಸ್ತುತೇ. ಪೂಜ್ಯಾಯ ವಾಯುಪುತ್ರಾಯ ವಾಗ್ದೋಷ ವಿನಾಶನ ಸಕಲ ವಿದ್ಯಾಂಕುರಮೇ ದೇವ ರಾಮದೂತ ನಮೋಸ್ತುತೇ.